ವೀಕ್ಷಕರಿಗೆಲ್ಲ ನಮಸ್ಕಾರ, welcome to my YouTube channel. Ekka ಸಿನಿಮಾದಲ್ಲಿ ನಾಯಕಿ ನಟಿಯಾಗಿ ಕಾಣಿಸಿಕೊಂಡಿರುವಂತಹ ಸಂಪದ ಅವರು ಎಷ್ಟೆಲ್ಲ ಓದಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ತಿಳಿಸ್ತೇನೆ. ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಕನ್ನಡ ಕಿರುತೆರೆ ಹಾಗೂ ಚಿತ್ರರಂಗದಲ್ಲಿ ಗುರುತಿಸಿಕೊಂಡಿರುವಂತಹ ಯುವ ನಟಿ ಸಂಪದ ಅಂತಾನೆ ಹೇಳ್ಬೋದು. ಇನ್ನು ಮಿಥುನ ರಾಶಿ ಸೀರಿಯಲ್ನ ನಟಿ ನಿಖಿಲ್ ಕುಮಾರಸ್ವಾಮಿ ಜೊತೆ ರೈಡರ್ ಮತ್ತು ಯುವ ರಾಜ್ಕುಮಾರ್ ಜೊತೆ ಎಕ್ಕ ಚಿತ್ರದಲ್ಲಿ ಸಂಪದ ಹುಲಿವಾನ ನಟಿಸಿದ್ದಾರೆ. ಇನ್ನು ಸಂಪದ ತಂದೆ ಮಂಡ್ಯದ ಹುಲಿವಾನದವರು. ಆದರೆ ಸಂಪದ ಹುಟ್ಟಿ ಬೆಳೆದಿದ್ದೆಲ್ಲ ಬೆಂಗಳೂರಿನಲ್ಲಿ. ನಟಿ ಸಂಪದ ಅವರು ಕಾಲೇಜು ಶಿಕ್ಷಣವನ್ನ ಪಡೆದಿರುವುದು ಬೆಂಗಳೂರಿನ ಪ್ರತಿಷ್ಠಿತ ಮೌಂಟ್ ಕಾರ್ಮೆಲ್ ಕಾಲೇಜಿನಲ್ಲಿ. ಹಾಗೆಯೇ ಚಿಕ್ಕ ವಯಸ್ಸಿನಿಂದಲೂ ಸಂಪದಾಗೆ ನಟನೆಯಲ್ಲಿ ಆಸಕ್ತಿ ಇತ್ತು. ಟೆಂಟ್ ಸಿನಿಮಾದಲ್ಲಿ ನಟನೆಯ ತರಬೇತಿ ಪಡೆಯುತ್ತಿದ್ದರು. ಇನ್ನು PUC ಓದುವಾಗಲೇ ಮಿಥುನ ರಾಶಿ ಸೀರಿಯಲ್ನಲ್ಲಿ ಅಭಿನಯಿಸುವ ಅವಕಾಶ ಕೂಡ ಸಿಕ್ಕಿತ್ತು. ಸೆಕೆಂಡ್ PUC exam ಸಂದರ್ಭದಲ್ಲಿ ಮಿಥುನ ರಾಶಿ ಧಾರಾವಾಹಿಗೆ ಸಂಪದ ಗುಡ್ ಬೈ ಕೂಡ ಹೇಳಿದರು. ಇನ್ನು ನಟಿ ಸಂಪದ ಹುಲಿವಾನ ಅವರು ಕೌಲಾಲಂಪುರ್ನಲ್ಲಿ ಆರ್ಕಿಟೆಕ್ಚರ್ ಓದಿ ಪದವಿಯನ್ನು ಪಡೆದಿದ್ದಾರೆ. ವಿದೇಶದಲ್ಲಿಯೇ ಮಾಸ್ಟರ್ ಡಿಗ್ರಿ ಮಾಡುವ ಆಲೋಚನೆ ಸಂಪದ ಅವರಿಗಿತ್ತು. ಅಷ್ಟರಲ್ಲಿ ಕರಾವಳಿ ಚಿತ್ರದಲ್ಲಿ ನಟಿಸುವ ಅವಕಾಶ ಕೂಡ ಸಂಪದಾಗೆ ಸಿಕ್ಕಿತ್ತು. ಕರಾವಳಿ ಸಿನಿಮಾ ಬಳಿಕ ರಿಷಬ್ ಶೆಟ್ಟಿ ಸಿನಿಮಾಗಾಗಿ ಸಂಪದ ಆಡಿಷನ್ ಕೂಡ ಕೊಟ್ಟಿದ್ರು. ಆದರೆ ಪಾತ್ರಕ್ಕೆ ಸಂಪದ ವಯಸ್ಸಿನಲ್ಲಿ ಚಿಕ್ಕವರಾಗಿ ಕಾಣಿಸಿದ್ರು. ಹೀಗಾಗಿ ಅವರು ಆಯ್ಕೆ ಆಗಿರಲಿಲ್ಲ. ಇನ್ನು ರಿಷಬ್ ಶೆಟ್ಟಿ ಸಿನಿಮಾದ ಆಡಿಷನ್ನಲ್ಲಿ ಸಂಪದ ಅವರ ಆಕ್ಟಿಂಗ್ ಕಂಡು KRG ಸ್ಟುಡಿಯೋಸ್ನ ಕಾರ್ತಿಕ್ ಎಂಬ ಎಕ್ಕ ಚಿತ್ರಕ್ಕಾಗಿ ಆಫರ್ ಕೂಡ ನೀಡಿದರು. ಎಕ್ಕ ಚಿತ್ರದ ಮಲ್ಲಿಕಾ ಪಾತ್ರದಿಂದ ಸಂಪದ ಇದೀಗ ಕನ್ನಡಿಗರ ಮನಸ್ಸನ್ನ ಗೆದ್ದಿದ್ದಾರೆ, ಹಾಗೇನೆ ಮನೆ ಮಾತಾಗಿದ್ದಾರೆ. ಇನ್ನು ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ. ಇದೇ ರೀತಿಯ ಇನ್ನಷ್ಟು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಎಕ್ಕ ಸಿನಿಮಾದಲ್ಲಿ ನಾಯಕಿ ನಟಿಯಾಗಿ ಕಾಣಿಸಿಕೊಂಡಿರುವಂಥ ಸಂಪದ ಅವರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ.